ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. So welcome again. ನಾನು ಮತ್ತೆ ಊರಲ್ಲಿದ್ದೀನಿ. ಈ ವ್ಲಾಗ್ ಏನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ಅಂದರೆ ನನಗಿನ್ನ ಸ್ವಲ್ಪ ಚಿಕ್ಕವರಿದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಇವಾಗ ಬೇಸಿಗೆ ರಜೆ ಬಂದಾಗ ಏನೇನು ಆಟಗಳು ಆಡ್ತಾಯಿದ್ವಿ ಮತ್ತು ಎಲ್ಲೆಲ್ಲಿ ಹೋಗ್ತಾಯಿದ್ವಿ ಅದೆಲ್ಲ ಎಲ್ಲ ನೆನೆಸ್ಕೊಂಡ್ರೇ ಒಂಥರ ಖುಷಿ ಆಗುತ್ತೆ ಈಗಲೂ. ಸೊ ನಮ್ಮ ಏಜವ್ರು ಯಾರೂ ಇಲ್ಲ ಇವಾಗ ಸದ್ಯಕ್ಕೆ. ಅವ್ರ ಜೊತೆಲೇ ನಮ್ಮ ಹಳೆ ನೆನಪುಗಳನ್ನ ಮತ್ತೆ ಕಳೆಯೋಣ ಅಂತ ಒಂದು ಅಂದ್ಕೊಂಡಿದ್ದೀನಿ. ಅವ್ರು ಯಾವಾಗಲೂ ರೆಗ್ಯುಲರಾಗಿ ಆಡ್ತಾ ಇದ್ದಾರೆ, ಡೈಲಿ ಆಟಗಳು ಮತ್ತು ಆಚೆ ಹೋಗೋದು ಅದೆಲ್ಲ. ಇವಾಗ ನಾನು ಇಲ್ಲಿಗೆ ಬಂದಿರೋದ್ರಿಂದ ನಾನು ಅವ್ರ ಜೊತೆ ಜಾಯ್ನ್ ಆಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ತುಂಬ ದಿನ ಆದಮೇಲೆ ಆಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಇಲ್ಲ. ಇವರೇ ನನಗಿನ ಎಕ್ಸ್ಪರ್ಟ್ ಆಗಿರ್ತಾರೆ ಇವಾಗ. ನೋಡೋಣ, ಇವನೊಬ್ಬ ಜಾಯ್ನ್ ಆಗೋಣ ನಮ್ಮ ಜೊತೆಗೆ.
ನಾನು ಕಾಡು ತಂದಿದೆ.
ಎಲ್ಲ ಎತ್ಕೋತಾಳೆ ಗಾಯ್ಸ್, ನನ್ನ ಅಷ್ಟು ಇಲ್ಲ
ಹ್ಮ್ ನನ್ನ
ಅಂತ.
ರಡ್ಡ ಎಡಗೈ ರಡ್ಡ ಬಿದ್ದೋ ಬಿಡು ಎಲ್ಲ.
ರಕ್ಷಿತಾ, ರಕ್ಷಿತ್ ಕುಮಾರ್, ಆ
ಗೆಲ್ಸಲೇನಿಲ್ಲ.
ಯಾವ್ದಪ್ಪ ಬರ
ಏ ಒಂದೊಂದು ಎತ್ಕೋ ಸಾಕು, ಅವ್ರ ತಳಿ ಸಾಕಲ್ವಲ್ಲ ಪುಟ್ರ ನಿಂಗೆ.
ಎಲ್ಲರೂ ಬರ್ಲಾ?
ಅಯ್ಯೋ ಹೋಯ್ತಲ್ಲ. ನಾಲ್ಕು ಐದು ಕರೆಕ್ಟಾಗಿ ನನ್ನ ಹತ್ರ ನಂಗೆ ಬಂದ. ಅಷ್ಟು ಆಯ್ತು ಬಿಡಕ್ಕ. ನನ್ನ ಹತ್ರ ನಂಗೆ ಬಂದವೆ. ಹೆಚ್ಚಾಗಿ ಪ್ರೀತಿಸಿದ. ಅಕ್ಕ, ನೀ ನಮಗೆ ಮೂರು ತೀರ್ಸ್ಬೇಕು.
ಇದು ತಕ ಆಡು.
ತಗೋ ಆಡು ಹೋಗ್ಲಿ.
ಇದ್ರಾಗ ಆಡು ಬೇಡ.
ತಗಕ ಇಲ್ಲದೆ.
ಏಯ್ ಹಾಂ ಆಡು, ಆಡ್ಬಿಡ್ತಾಳೆ ಬಿಡು.
ಎಲ್ಲಿ ಎಗುರುತ್ತಾನೆ ಇಲ್ಲ.
ಅಕ್ಕ, ತಗಕ್ಕೆ ಇಲ್ಲದೆ.
ತೊಂಪೆ ನೋಡ್ರಿ ಗಾಯ್ಸ್.
ಹಾಂ ಬಿದ್ದೈತು ಬಿಡು.
ಹಾ ಐತೆ,
ಅದೇ ಎದಳ್ತಾನೆ ಇಲ್ಲ.
ಹಾಂ ಬಿಟ್ಲು ನಾನು ಅದಕ್ಕೆ ಆಗೋದು.
ಎರಡು ನಾಲ್ಕು ಆರು ಏಳು ಐತೆ.
ನೋಡಿ ಗಾಯ್ಸ್, ಈ ಎರಡು ಕಾಣಿಸ್ತಿದ್ಯಾ?
ನನ್ನ ಹತ್ರ ಹದಿಮೂರು ಐತೆ.
ಇದ್ರಲ್ಲೇ ನಾ ತೊಡ್ಪೆ ಆಡಿದ್ದು.
ಮಾಡ್ಕತ್ತೀನಿ.
ನೀನ್ ಯಾಕೆ ಹೊಡ್ದ್ಯಾ?
ಒಂಬತ್ತೈತೆ.
ಹಾ ಸ್ಟಾರ್ಟ್ ಈಗ.
ಇದಾಕ ಮ್ಯಾತ್ ಹೊಡಿತೀನಿ,
ನಿಂದು ತೀರ್ಸ್ಬೇಕಾ ನಾನು?
ಇಲ್ಲ ಕನಕ, ಅವನೇ ನಿಂಗ್ ತೀರ್ಸ್ಬೇಕು ಎಂಟಾಳ.
ಸ್ಮೂತ್ ಹೊಡಿತೀನಿ.
ಏ ನಾನೇ ನಿಂಗೆ ಹೊಡಿಬೇಕು ಕೊಡ್ಲಾ?
ಅಕ್ಕ ಹೊಡಿ, ಮಡ್ಕೊ, ಹೊಡಿ, ಹೊಡಿ.
ಆಯ್ತು, ನಂಗೆ ಹೊಡ್ಕೊಂಡಿಯ, ನಾ ಹೊಡ್ಕೊತೀನಿ.
ಏ ನಾನು
ಏ ಮ್ಯಾತ್ ಹೊಡಿತೀನಿ ಇಷ್ಟೇ ನಂದು.
ನೋಡ್ತೀನಿ.
ಭ್ರಮೆ ಭ್ರಮೆ.
ಎರಡು ನಾಲ್ಕು ಆರು
ಎರಡು ನಾಲ್ಕು ಅಮ್ಮ
ಎಂಟು
ಮಡಗ್ಲ ನನ್ ಇವಾಗ ನನ್ ತೀರ್ಸ್ಬೇಕು ನೀನು.
ಎಂಟೆಂಟು ಹೊಡಿ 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 ಎಂಟೆಂಟ.
ಒಂದು ಎರಡು
ಒಂದು
ಅಕ್ಕ ಗುದ್ದುಳಿ ಹೇಳ್ತೀನಿ.
ನಾಲ್ಕು ಆರು ಎಂಟು.
ರಮ್ಮಿನ್ ಚಾನ್ಸ್ ಅದೇ ಇನ್ನ. ಸಾಕು, ರಮ್ಮಿನ್ ಚಾನ್ಸ್ ಈಗ.
ಯಾಕೆ ನಾನು ಕೊಡೋದಿಲ್ಲ ನಿಂಗೆ?
ಕೈ ನೋಡಿ ಕೆಂಪ್ ಕಡ್ಬಿಡವೆ.
ನೋಡ್ತಾ ಹೊಡಿತೀನಿ.
ಒಂದೇಟ್ ಹೊಡ್ಕತೀನಿ ಸಾಕು.
ಎಷ್ಟೇಟ ಕೊಡ್ದ ನಿಂಗೆ?
ಎಂಟು.
ಎಂಟೇಟು ಹೊಡೆದೆ ನಾನು, ಎಂಟೇಟು ಹೊಡೆದೆ.
ಒಂಬತ್ತು ಮುಗೀತು, ಇನ್ ಎಪ್ಪತ್ತು.
ನಾ ಇನ್ನೊಂದೇಟ್ ಅದೇ ಅಂದಿದ್ರೆ ಹೊಡ್ಕತ್ತಾರ ಗುದ್ದಿ ನಿಂಗ.
ಇಲ್ಲ
ಇನ್ ಎಪ್ಪತ್ತು ಕಣಕ.
ಹ್ಮ್
ಮೂರು ಆರು ಒಂಬತ್ತು ಹನ್ನೆರಡು ಹದಿನೈದು ಹದಿನೆಂಟು ಇಪ್ಪತ್ತೊಂದು ನಾಲ್ಕು.
ವಾ ಕೈ ಕೆಂಪ್ ಕಾಯ್ತಾವ ಮಡಗು, ಅದಕ್ಕೆ ಕೆಂಪ್ ಕಾದ ಕೈ.
ಫಸ್ಟಿಂದ ಕಳ್ಸಿಲ್ಲ ಹೇಳು ಅವಳು ಹೊಡೆದ್ಬಿಟ್ಟು ಹೊಡ್ಬಿಟ್ಟು ಕ್ವಶನ್ ಎಣಿಸ್ತಾವಳೆ.
ಎಪ್ಪತ್ತು
ಮುಗೀತು.
ಕ್ಲಿಯರ್?
ಕರಿಯಾ
ಹಾಯ್ ಹಾಯ್ ಮಾಡ್ರು.
ಹಾಯ್.
ಇವಾಗ ನಾವು ಎಲ್ಗೋಯ್ತೀವಿ ರಕ್ಷೆ?
ಮಾವನ್ ಮಾವ
ಕರೆಕ್ಟಾಗಿ ಹೇಳ.
ಮಾದ ಮಾದ ಅಂದ ಅದೇ ಬರ್ತದ ನನ್ ಬಾಯಿಗೆ.
ಮಾವಿನ ಹಣ್ಣು ಕೀಳಕ್ಕೆ.
ಮಾವಿನ ಕೀಳಕ್ಕೆ, ಮಾವಿನಕಾಯಿ ಕಿತ್ಕೊಂಬರಕ್ ಹೋಯ್ತಾ ಇದೀವಿ. ನಮ್ ಕರಿಯನ ಬತ್ತಾನ. ಕರಿಯಾ, ಹಾಯ್ ಕರಿಯ.
ಸರಿಯಾ
ಅವ್ನು ನಮ್ಗಿನ್ನ ಮುಂಚೆ ಫಾಸ್ಟಾಗಿ ಓಡ್ತಾವನೆ.
ಅಕ್ಕ ಇದಂತ ಹಾಕ್ಬೇಡ ಕಣಕ್ಕ, ನೆಗ್ದಿ ನೆಗ್ದಿ ನುಗ್ಗಾಕ್ತಲ್ ಮಾತ್ರ.
ನಾವೀಗ ಇಷ್ಟು ಜನ ಸೇರಿ ಹೋಯ್ತಾ ಇದೀವಿ. ನೋಡೋಣ ಮಾವಿನಕಾಯಿ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಸಿಹಿ ಮಾವಿನಕಾಯಿ ಹೋಯ್ತಾ ಇದೀವಿ, ಹುಳಿ ಬೇಡ ಅಂತ. ಸಿಹಿ ಮಾವಿನಕಾಯಿ ನಮ್ಮೂರಲ್ಲಿ ಒಂದೇ ಮರ ಇರೋದು.
ಕರಿಯಾ ಇಲ್ಲಿ
ಗೈಸ್, ಕಾವಲಿಲಿ ಸ್ವಲ್ಪನೂ ನೀರಿಲ್ಲ, ನೀರೆಲ್ಲ ಬತ್ತೋಗೈತೆ.
ಎಲ್ಲ ಕುಡ್ದು ಕುಡ್ದು ಬಸ್ಬಿಟ್ಟಾರ ಸರ್ಗುರು.
ಅಯ್ಯೋ ಅಯ್ಯೋಯ್ಯೋ, ಒಂಚೂರು ನೀರಿಲ್ವಲ್ಲಪ್ಪ. ಅಯ್ಯಪ್ಪ, ನಮ್ಮ ತೊರೆ ಹೆಂಗಾಗ್ಬಿಟ್ಟೈತೆ ನೋಡಿ, ಸಾಕಾಗ್ಬಿಡ್ತಾರೆ ಇವಾಗ. ನಾವು ಜಾತ್ರೆಲಿ ಮಾಡಿರೋ ಬ್ಲಾಗುಗುನು ಇವಾಗಿರೋ ತೊರೆ ನೋಡ್ಬಿಟ್ರೆ ಅಷ್ಟೇ.
ನಾವು
ಸ್ವಲ್ಪನೂ ನೀರಿಲ್ಲ. ಝೂಮ್ ಮಾಡಿದ್ರೆ ಎಲ್ಲೂ ನೀರಿಲ್ಲ.
ಮಳ್ಳಲ್ಲ ಆಟ ಆಡಕ್ಕೆ ಈಸಿ.
ನಾವ್ ನಾವ್ ಈ ಥರ ನೀರು ಇಲ್ದಾಗ ಆಡ್ ಮೇಯ್ಸಕ್ ಬರೋದು. ಅಲ್ಲಿ ಲಾಸ್ಟ್ ತುದೀಲ್ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ
ಇಲ್ಲಿ
ಈಜೋಡಿದು
ಜಲ್ದ ನೀರೆಲ್ಲ ಬರೋದು. ಜಲ್ದ ನೀರು ಕುಡಿಯೋದು, ಮಾವಿನಕಾಯಿ ತಿನ್ನೋದು, ಜಲ್ದ ನೀರು ಕುಡಿಯೋದು, ಆಡ್ ಮೇಯ್ಸೋದು.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಮಗ ಬೆಂಕಿನ ಕಟ್ಟಿ ಕೂಸು ಮರಿ ಎತ್ಕೊಯ್ತಾವನೆ.
ಅಲ್ಲೊಂದು ಬಂಡೆ ಐತೆ, ಆ ಬಂಡೆ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು. ನೋಡಿ, ಒಂದ್ ಸ್ವಲ್ಪನೂ ನೀರಿಲ್ಲ. ಬಂಡೆಗಳು ಹೆಂಗೆ ಹೆಂಗೈತೆ ಹಂಗ ಕಾಣಿಸುತ್ತೆ ಕಲ್ಲುಗಳು. ಕಾವಲಿನೂ ನೀರಿಲ್ಲ. ಕರೆಕ್ಟಾಗಿ ಇದೊಂದು ರೋಡಲ್ಲಿ ಒಂದೇ ಮರ ಇದ್ದಿದ್ದು ಬ್ಯಾಲ್ಕಾಯಿ ಮರ, ಅದಕ್ಕೆ ಬರ್ತಾ ಇದ್ವಿ.
ನೋಡಿ ವಿಡಿಯೋ ಮಾಡು. ನೋಡಿ ಫ್ರೆಂಡ್ಸ್, ನಮ್ ಕರಿಯ ಈಜಡಿಗೆ ಹೋಗಿದ್ದಾನೆ.
ಇಡೀ ಊರಿಗೆ ಒಂದೇ ಮಾವಿ, ಒಂದೇ ಬ್ಯಾಲ್ಕಾಯಿ ಮರ, ಆಮೇಲೆ ಒಂದೇ ಒಂದ್ ಸಿಹಿ ಮಾವಿನಕಾಯಿ ಮರ ಇದ್ದಿದ್ದು. ಅದೇ ಅಲ್ಲಿ ಸಿಹಿ ಮಾವಿನಕಾಯಿ ಮರ, ಇದು ಹುಳಿ ಮಾವಿನಕಾಯಿ ಮರ.
ನೀನೇ ಇಲ್ಲ ಅಂದದ್ದು.
ಇದ್ರಲ್ಲಿ ಎಷ್ಟು ಡಿಸೈನ್ ಮಾಡ್ಬೋದು ಗೊತ್ತಾ?
ಬಾ ಕರಿಯ, ನೀರ ಬಾ ಕರಿಯ ಬಲ.
ಇವಾಗ ನಾನು ವಿಸಿಲ್ ಹೊಡಿತೀನಿ ನೋಡಿ ನೀವು, ಓಕೆನಾ? ಇದ್ರಲ್ಲಿ ಯಾರ್ಯಾರು ವಿಸಿಲ್ ಹೊಡಿಯಕ್ ಬರಲ್ಲ ಅವ್ರು ಇದ್ರಲ್ಲಿ ಹೊಡೀರಿ, ಚೆನ್ನಾಗಿ ಬರುತ್ತೆ.
ಕರಿಯ ಸ್ನಾನ ಹೊಡಕ್ ಹೋಗ್ತಿದ್ದೇನೆ. ಕರಿಯ ಸ್ನಾನ ಹೊಡ್ಕೊ ಬಾ. ಏಯ್ ಏಯ್ ಬೀಳಿಸ್ಬೇಡ ಬಾ.
ಬಂದ್ರೆ ಎಟ್ಟಾರ್ತ ನಾಯಿ ಹೊಡ್ದಂಗ್ ಹೊಡಿತಾರೆ.
ನಾಮವತ್ತೆಲ್ಲ ಎಳ್ನೀರ್ ಹೆಂಗ್ ಕಿರ್ತ ಗೊತ್ತ.
ಗೊತ್ತಿಲ್ದಿರ ಹೋಯ್ತಾ ಇದೀವಿ. ಅವ್ರು ಗೊತ್ ನಮ್ ರಿಲೇಟಿವೇನೆ ಆದ್ರೂ ಬೈತಾರೆ. ಈಗ ಗೊತ್ತಿಲ್ಲದೆ ಮಾವಿನಕಾಯಿ, ಯಾಕಂದ್ರೆ ಅದು ಒಂದೇ ಮಾವಿನಕಾಯಿ ಮರ ಅಲ್ವಾ, ಬೈದಾಕ್ಬಿಡ್ತಾರೆ. ಅವಾಗೆಲ್ಲ ಗೊತ್ತಿಲ್ಲದೆ ಕೇಳ್ತಾ ಇದ್ವಿ, ಇವಾಗ್ಲೂ ಹಂಗೆ.
ಹ್ಮ್
ಏನ್ ಗೊತ್ತಾ, ಇದು ಲಕ್ಕಿ ಪತ್ರೆ ಅಂತ ನೀವು ನೋಡಿರ್ತೀರಾ, ಊರಲ್ಲಿರೋರ್ಗೆಲ್ಲ ಗೊತ್ತಿರುತ್ತೆ.
ಲಾ ಹಿಡ್ಕಲ ಲಾ ಪಟ್ರಿ
ಯಾವಾಗ್ಲೂ ಅದ್ ನೋಡ್ದಾಗೆಲ್ಲ ಅದಕ್ಕೆ ಕಿತ್ಕೊಂಡು ಮುಡ್ಕೋತಾ ಇರ್ತೀನಿ. ಬನ್ನಿ ಇವಾಗ ಹೋಗೋಣ.
ಬೇಲಿ ಒಳಗೆಲ್ಲ ಹೋಗ್ತಾ ಇದೀವಿ.
ಈ ಮಾವಿನಕಾಯಿ ಹುಳಿ ಮಾವಿನಕಾಯಿ, ಇದು
ಮಾವಿನ ಹಣ್ಣೇ ಬಿಟ್ಟಿಲ್ಲ ಫ್ರೆಂಡ್ಸ್.
ಮಾವಿನಕಾಯಿನೇ ಬಿಟ್ಟಿಲ್ವಂತೆ ನೋಡಿ ಗಾಯ್ಸ್. ಇಷ್ಟ್ ದೊಡ್ಡದೈತೆ.
ಹೆಸರಿಗೆ ಮಾವಿನ ಮರ
ಏ ಮಾವಿನಕಾಯಿ ಬಂದಿಲ್ಲ ಒಂದನು,
ಇಲ್ಲ.
ಲೇಟಾಗಿ ಬಿಡ್ಬೋದು ಅನ್ಸ್ತದೆ. ಒಂದ್ ಮಾವಿನಕಾಯಿ ಇಲ್ಲ ಗಾಯ್ಸ್, ಅಷ್ಟು ದೊಡ್ಡ ಮರ. ಬನ್ನಿ ಬೇಗ ಬೇಗ ಬನ್ನಿ. ಇಲ್ಲಿ ಯಾವ್ದು ಕಾಣಿಸ್ತಾ ಇಲ್ವಲ್ಲ, ಎಲ್ಲಿದಲ್ಲ?
ಮ್ಯಾಲ್ ತಲೆ ಮೇಲೆ ಇಲ್ವಕ್ಕ?
ಮ್ಯಾಲೆ ಫ್ರೆಂಡ್ಸ್ ಈಗ ಕೋಲ್ ಹೊಡಿತಾ ಇದೀವಿ ನೋಡುವ
ಏ ತಡಿ, ಸೈಡ್ ಬತ್ತಿ.
ಏಯ್ ನನ್ನ ನೋಡ್ಬಿಟ್ಟಿಲ್ಲ.
ಫ್ರೆಂಡ್ಸ್ ಬೀಳ್ತಾವ ಅಂತ.
ಇಬ್ರು ಒಂದೇ ಸಲ ನೋಡಿ. ತಡಿ ತಡಿ ತಡಿ.
ಅಲ್ಲಿದ್ದಾವೆ ಎರಡು. ಹಾಕು ಸೈಡ್ ಕೊಟ್ರು.
ಅವೆರಡು ಮಾವಿನಕಾಯಿಗೆ ಕಾಳು ಹಾಕ್ತಿದ್ದಾರೆ.
ಚಿತ್ತ ಚಿತ್ತ ಬಂದ್ಬಿಟ್ಟದೆ ಕಣ್ಲಾ.
ಯಾವ ಸಿಗ್ತಾ ಇದೆ?
ಏಯ್ ಚಿತ್ತ ಇತ್ತಂತಲ್ಲ ಇಲ್ಲಿ, ನಂಗೆ ಭಯ. ಚಿತ್ತ ಐತಂತೆ ಗಾಯ್ಸ್, ಇಲ್ಲೇ ಐತಂತೆ ತೊರೆ ಹತ್ರ.
ನಂಗೂ ಭಯ ಪಡಿಸ್ತಾರ.
ಎರಡು ಮಾವಿನಕಾಯಿಗಾಗಿ ಹೋರಾಟ ನಡೀತಿದೆ.
ಒಂದ್ ಮಾವಿನಕಾಯಿನೂ ಬೀಳ್ತಾ ಇಲ್ಲ ಗೈಸ್, ಎಸಿತವ್ರೆ ನೋಡೋಣ. ಅಲ್ಲೈತೆ ಹೈಟಲ್ಲಿ
ಹಂಗೆ ಹೋದ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಒಂದಾರ ಕಿತ್ತ ತಿನ್ಕೊಂಡಿದ್ದೀನಿ.
ಒಂದಾರು ಬೀಳ್ಸ್ಬೇಕು.
ಅಯ್ಯೋ ಸಣ್ಣದು ಹೊಡಿತು.
ನಾನು ಟ್ರೈ ಮಾಡ್ಲಾ? ನಾನೊಂದು ಟ್ರೈ ಮಾಡೋಣ. ಅಷ್ಟು ದೂರ ಹೊಡಿತೀನಿ,
ಏ ತಡಿ ಪ್ರೀತ, ಒಂದ್ ಮಾಡಿ.
ಅಷ್ಟು ದೂರ ನಾನು ಎಸೆಕ್ ನನ್ನ ಕೈಲಿ ಆಗೋದೇ ಇಲ್ಲ ನೋಡೋಣ. ಇದೇ
ಅಯ್ಯೋ
ಇವಾಗ ನಾನು ಎಸಿತಾ ಇದ್ದೀನಿ, ನೋಡೋಣ.
ಈಗ ಮಾವಿನಕಾಯಿ ಬೀಳುತ್ತೋ ಕಲ್ಲೇ ಬೀಳುತ್ತೋ ನೋಡಮ್ಮ.
ಅಯ್ಯೋ
ಕಲ್ಲೇ ಬೀಳ್ತು.
ಆಗ ಟಚ್ ಆದ್ರೆ ಬೀಳ್ತಿರಲಿಲ್ಲ ಬಿಡು. ಯಾಕೆ ತರ ಕೆಡ್ಸ್ಕೊಂಡ್ಬಿಡ್ತೀನಿ.
ಹಂಗಂದ್ರೆ ಟ್ರೈ ಟ್ರೈ. ಅಯ್ಯೋ
ಓ ಈ ಥರ ಬೀಳ್ಸಕ್ಕೆ ಆಗಲ್ಲ.
ಮರದ ಮ್ಯಾಕ್ ಹತ್ಬೋದು.
ಫೈನಲಿ ಒಂದು ಮಾವಿನಕಾಯಿ ಸಿಕ್ಕಿದೆ. ರಕ್ಷಿತ್ ಕೆಡಿ ಇರೋದು. ಸ್ವೀಟ್ ಟೇಸ್ಟ್ ಮಾಡೋಣ. ಹ್ಞೂ
ನಾವು ಕಡ್ಡಿ ಆದ್ರೆ ಕೆಡಬಹುದು.
ಸಕ್ಕರೆ ಹುಳಿಲ್ಲ. ಸಂಜು
ನಾವು ಗುಂಡ ಹೊಡಿತೀವಿ.
ಓ ಹೆಣ್ಮಗು ಹೆಣ್ಮಗು ಓ.
ಆಗಲ್ಲ ಗಾಯ್ಸ್.
ಅಕ್ಕ ಮ್ಯಾಲೆ ಬೀಳತ್ ಬಾ. ಒಂದು ಮಾವಿನಕಾಯಿ ಬಿತ್ತು.
ಇಲ್ಲೂ ಒಂದು ಮಾವಿನಕಾಯಿ ಕೆಡಿದ್ದೀನಿ ನೋಡಿ ಫ್ರೆಂಡ್ಸ್.
ಮರ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಪಾಪ. ಕೆಡಗಿ ಕೆಡಗಿ ಸಾಕಾಯ್ತು, ಒಂದು ಬಿದ್ದಿಲ್ಲ. ಅದಕ್ಕೆ ಮರ ಹತ್ತಾನೆ. ಹುಷಾರು ಕಂಡ್ಲ,
ಬಿಡು ಕೋತಿ.
ಕೆಂಜ್ಗಾವೆ ಹುಷಾರು. ಹೆಂಗ್ ನಿಂತ ನೋಡ್ರಿ ಇವನು. ಕೊಂಬೆ ಮೇಲೆ ನಿಂತವನೆ, ಕೊಂಬೆನೆ ಅಳ್ಳಾಡಿಸ್ತವನೆ, ಅವನು ಅಳ್ಳಾಡ್ತವನೆ, ಅದನ್ನು ಅಳ್ಳಾಡಿಸ್ತವನೆ. ಅದ್ರಲ್ಲಿ ಒಂದು ಮಾವಿನಕಾಯಿ ಬೀಳ್ತಾ ಇಲ್ಲ. ಲೋ ಅಯ್ಯಯ್ಯ ಅಯ್ಯಯ್ಯ, ಮಾವಿನ ಮರದಲ್ಲಿ ಹತ್ಬಿಟ್ಟು ಅಡಿಕೆ ಮರದಲ್ಲಿ ಇಳಿತಾವನೆ.
ಮರ.
ಮೂರು ನಾಲ್ಕು ಐದು, ಅದು ಒಂದು ಆರು. ಇನ್ನೊಂದು ಕೆಡಗಿದ್ವಿ, ಅದು ಬೀಳ್ತಾನೆ ಇಲ್ಲ. ಅದಕ್ಕೆ ಒಂದು ಮನೆ ಮಾಡಲ್ಲ ಗೈಸ್.
ನೋಡಿ ಫ್ರೆಂಡ್ಸ್,
ಬನ್ನಿ ಹೋಗೋಣ. ಸರಿಯಾ ನೋಡಿ, ಆಗ್ಲೇ ಬೇಗ ಬಂದ ಬೇಗ ವೇಟ್ ಮಾಡ್ತಾವನೆ.
ಈ ಮಾವಿನಕಾಯಿ ಓನರ್ ಹತ್ರ ಸಿಗಾಕೊಟ್ಟಿದ್ದಾರೆ, ಅವ್ರಿಗೊಂದು ಕೊಟ್ಟು ಸಮಾಧಾನ ಮಾಡ್ತಾವ್ರೆ.
ನೋಡಿ ಫ್ರೆಂಡ್ಸ್, ಆಂಟಿ
ಇಲ್ಲ ವಾಂಟಿ ಕಷ್ಟ
ಆಂಟಿ ಬಾಯ ನಾನು ಯಾವ ಆಂಟಿ ತೆಗೆದು ನೋಡ್ತಾರೆ.
ನೋಡಿ ಗೈಸ್, ಅವರೇ ಓನರು. ತಗ್ಲಾಕೊಂಡು ಒಂದು ಮಾವಿನಕಾಯಿ ಇಸ್ಕೊಂಡು ಹೋಯ್ತವ್ರೆ.
ಒಳ್ಳೆ
ಬ್ಯಾಲೆನ್ಸ್ ಮಾಡ್ತಾ ಇದಾರೆ ಇಲ್ಲಿ.
ಏ ನಾನು ಹಂಗೆ ಬರೋದು,
ಅಕ್ಕ ನೋಡಕ್ ನೀನು ಹೋಗಕ್ಕ, ಟ್ರೈ ಮಾಡಕ್ಕ.
ನಾನು ಹಂಗೆ ಬರೋದಿಲ್ಲ. ಕೂತ್ಕೊ ಕೂತ್ಕೊ ಬರ್ತೀನಿ. ಇದು ಹಿಡ್ಕೊ.
ಅಕ್ಕ ಕೂತ್ಕೊ ಬಂದ್ರೆ ನೆಲದ ಮೇಲೆ ಬಾ.
ಅಕ್ಕ ನೆಲದ ಮೇಲೆ ಬಾ, ಒಳಗೆ ಇಳಗಿ.
ತಡಿ ಬರ್ತೀನಿ ನಾನು.
ಅದಿಸ್ಕೋ, ಕೆಳಗೆ ಇಳ್ದೋಕ ಬೇಡ ಅದ್ರ ಮೇಲೆ.
ಯಾವ್ರಲ್ಲ ಅವರು ಗುಡ್ ಮಾಟೆ ತನ್ಕೊಂಡ್ ಮಡಿಸ್ತಾನೆ ನಾನು.
ಅಯ್ಯಮ್ಮ.
ಸಂಜೆ ನೀನು
ಬಿಟ್ರೆ ಮಾತ್ರ ಹೊಡೆದೈತೆ ಅಷ್ಟೇ.
ನೋಡಿ ಚೆನ್ನಾಗಿದಲ್ಲ. ಅಲ್ಲಿ ಜೋಡಿ ಮಾವಿನಕಾಯಿ ಸಿಕ್ಲಿಲ್ಲ, ಇಲ್ಲಿ ಹುಳಿ ಮಾವಿನಕಾಯಿ ಸಿಕ್ತು ಅಷ್ಟು ಬೇಗ. ನೋಡಿ ಮಾವಿನಕಾಯಿ ಸಿಕ್ಕಿದೆ. ಇದಿಷ್ಟು ಸ್ವೀಟು. ಇವಾಗ ಮಾವಿನಕಾಯಿ ತೊಳೆಯೋಣ.
ನೋಡಿ ಫ್ರೆಂಡ್, ಮಾವಿನಕಾಯಿ ಕಿತ್ತೀವಿ ಈಗ. ಅಣ್ಣ, ಯಾಕಣ?
ಇವಾಗ ಲೈಟ್ ಕಂಬದಲ್ಲಿ ಕಿಚ್ತವ್ರೆ ಮಾವಿನಕಾಯಿನ. ಆಯ್ತಾ?
ಎಲ್ಲ ವಾಕೆಲ್ಲ ಹೋಗ್ತದೆ.
ಇನ್ನೊಂದು ಬೇಕಿರ್ಲ?
ಈಗ ಬಾಯಲ್ಲಿ ನೀರು ಬರ್ತದೆ ನೋಡ.
ಹ್ಞೂ
ಏನು ಕೆಲಸ ಅದು?
ಬರೀ ಹುಳಿ ಜಾಸ್ತಿ.
ಸರಿ ಆಯ್ತು ನೋಡು.
ಶ್ರೀಮಂಗಲಿ.
ನಂಬಿಕೆ ಇದ್ದರೆ ಏನು ಕೊಡ್ತಾರೆ ಅಂದರೆ ನೋಡು.
ಹಾ ಹಾ ಚೆನ್ನಾಗೈತೆ.
ಹ್ಞೂ
ನಿಮಗೂ ಇಷ್ಟ ಆದರೆ ಬನ್ನಿ ನಮ್ಮೂರಿಗೆ.
ಹ್ಞೂ ಸರಿ. ಅದೇ ನಂಗೆ ಗೊತ್ತಿಲ್ಲಪ್ಪ ಅಲ್ಲಿ ಯಾವ ಥರ ಮಾತಾಡ್ತಾರೆ ಏನು
ಸುಮ್ಮನೆ ಬಂದ್ರೆ ಕಿತ್ಕೊಡಕ್ಕಾಗಲ್ಲ.
ಕೇಳ್ಬೋದು ಅನ್ನೋ.
ಏನಾಟ ಅಂತ ಹೇಳ್ರಿ.
ಅವಸ್ಕೊಂಬಂದೆ.
ಹೊಸ್ಕೊ ಮೂಲೆ. ಹತ್ತಿ ಪತನಕ.
ಅವಸ್ಕೊಂಬೂಲೆ ಹತ್ತಿಪ್ಪತ್ತು ಅನ್ಬೇಕಾ?
ಹತ್ತಿ ಪತ್ತೆ.
Hide and seek, hide and seek
ಕ್ಲಬ್ಸ ಈಗ
ಹಾ,
ಅನ್ನಕ.
ಐಡ್ ಓಕೆ, ಐಡ್ ಅಂಡ್ ಸೀಕ್ ಆಟ ಆಡ್ತವ್ರೆ. ಓಕೆ,
ನಾವಿಬ್ರು.
ಬ್ಲ್ಯಾಕ್ ಬರ್ಬೇಕಾ?
ಬರ್ರಿ ಬರ್ರಿ, ಇಬ್ರೇ ಹಾಕ್ರಿ ಲೋ, ಬರ್ರ ಬರ್ರ.
ಏ ಎತ್ತತ್ತಿಗೆ.
ಬಾರ.
ಅದೇನು?
ಜೋಡಿ ಜೋಡಿ ಹಾಕಬೇಕಾ?
ಹಾ.
ನೀನು ಅದೇ.
ಫ್ರೆಂಡ್ಸ್, ನನ್ನಂಗೆ ಆಗ್ತೆ ಹೋದಾರ ಅವ್ರು ಕಣ್ರ.
ನಾನು ಔಟಾ?
ಪ್ರೀತಮ.
ಪ್ರೀತಮ್ ಔಟು.
ಪ್ರೀತಮ್ ಔಟ್. ಇವಾಗ
ಪ್ರೀತಮ್ ಅವ್ರು ಅವಸ್ಕೋಗಿ ಹೋಗಿ, ಅವ್ನು ಇಲ್ಲಿ ಆಗ್ತಾ ಇದ್ದಾನೆ ಅಂತ ಹೇಳ್.
ಎಲ್ಲಿವರೆಗೂ ಹಾಕಿಯಾ? ನೂರಾ? ಬನ್ನಿ ಗಾಯ್ಸ್, ಅವಸ್ಕೊಳ್ಳೋಣ ಅವಸ್ಕೊಳ್ಳೋಣ ಬನ್ನಿ ಗಾಯ್ಸ್, ಅವಸ್ಕೊಳ್ಳೋಣ
ಇಲ್ಲ ಬರ್ತಾನೆ.
ಗೈಸ್. ಅಯ್ಯೋ ಗಾಯ್ಸ್, ಅವಸ್ಕೊಳ್ಳಿ. ಎಲ್ಲಿ ಬರ್ತಾನ ಗೊತ್ತಿಲ್ಲ, ಕಿಚ್ಕೋತಾವನೆ.
ಅಯ್ಯೋ ನನ್ಗೆ ಗೊತ್ತಿಸ್ಬಿಡ್ತು ಗೈಸ್. ಏ ಯಾರು ಬರ್ಬೇಡ್ರ, ಅಲ್ಲ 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 ಇರ್ರಿ.
ನೀನ್ ಯಾಕಾಗ ಕೂತ್ಕೊಂಡೆ ಇಲ್ಲಿ?
ಇವ್ ನೋಡಿ ಗೈಸ್, ಇಲ್ಲಿ. ಅಯ್ಯೋ ಸಿಗಾಕಂಡ ರಕ್ಷೆ, ನೀ ಸಿಗಾಕಂಡ್ಲಾ?
ನಾನೇ ಔಟ್ ಆಗೋದೆ.
ಎಲ್ಲೈತಿದೆ
ಮನೆ ಮ್ಯಾಗಿದ್ದೆ.
ಈ ಅಕ್ಕ ಕೂಕೊಂಬಿಟ್ಟು ನನ್ನ ಔಟ್ ಮಾಡಿಸ್ತು.
ನೋಡಿ ಗೈಸ್. ಟಕ್ಕೆ ಮರ ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಮನೆಯಿಂದ ಇದೆ, ಮನೆಯಿಂದ ಇದೆ ಹೇಳ್ತಾನೆ ರಕ್ಷೆ. ಎಲ್ಲ ಇರ್ಲಿ, ನೀವು ಕೈಲಿ ಬಂದಷ್ಟು
ಈ ಚಪ್ಪಲಿಲ್ಲ ಆ ಥರ ಸೌಂಡ್ ಮಾಡಿದ್ನಲ್ಲ.
ನೋಡಿ ಸಿಕ್ಬಿಟ್ರಾ?
ನೀನೇ ಇದೆ ಫಸ್ಟ್ ಔಟ್ ಆಗಿರೋದು, ಹೋಗು.
ಇಲ್ಲಿ ಹೆಂಗ್ ಹೆಂಗ್ ನೋಡ್ತಾಳ ಗೊತ್ತ ಅವ್ರ ಮನೆ ಸ್ಥಾನ.
ಫಸ್ಟ್ ಟೈಮ್ ಅಕ್ಕ ಔಟ್ ಆಗಿರೋದು ಇವಳು. ಫಸ್ಟ್ ಟೈಮು ಅಮ್ ಒಂದ್ ಐದಾರು ದಿನದಿಂದ ಆಡಿ ನಾನೇ ಚಂದನಕ ಸಿಗಾಕದೆ ಅನ್ಕಂಡೆ.
ಸಂಜೆ ನೀನು ಕೌಂಟ್ ಮಾಡು. ಎಡಗೈ ಸುತ್ತೆ, ಎಡಗೈ ಸುತ್ತಾನೆ.
ಇವನ್ ಬರೀ ಉಲ್ಟಾ ಹೊಡಿತಾನೆ ಇವನು.
ಬಲ್ಗೈಲ್ ಬಿಡ್ತಾನೆ. ಓ ಬೈ ಬೈ
ನನ್ನ ಕಾಲ್ ಮೇಲೆ ಬಿಟ್ಟೆ ಕಣಪ್ಪ.
ಯುವ ಗಡಬೆ ಸಿ ಒಂದು ಎರಡು
ಇವಾಗ ಕೈ ಮ್ಯಾಗ ಎತ್ಕತ್ತೀನಿ. ಇದೆ ಫ್ರೆಂಡ್ಸ್.
ಸೊರಿಯಕ್ಕೆ ಪರ್ಚೋಗ್ಬಿಟ್ಟದಿದು. ಮೂರು
ಬಾಯ್ನಾ.
ಊಟ ಮಾಡಿ ಮನಿಕತ್ತೀವಿ ಈಗ. ಬಿಡ ಜರಿ ಬಿಡ.
ಇವಾಗ ಸೆಟ್ ಆಡಕ್ಕೆ ರೆಡಿ ಮಾಡ್ತವ್ರೆ.
ಏನೋ ಕ್ವಾಣಂಗೆ ಕೂತವನ್ ಇವನು.
ಮಾತಾಡ್ಕೊಂಡು ಹೇಳಂಗಿಲ್ಲ ಕಣ್ರ.
ಇವಾಗ ಬಿಟ್ಬಿಡಲ್ಲ.
ಮನೆ ಬಿಡಪ್ಪ.
ಎಲ್ರು ನಮ್ಮ ಅಪ್ಪಂಗ್ ಸಪೋರ್ಟ್ ಮಾಡಿ.
ಸೆಟ್ ಆಡ್ತಾ ಇದೀವಿ,
ಸೆಟ್ ಸೆಟ್ ಲೋ ಹೋದ್ರಲ್ಲಿ ಬಂದ್ರು ಬರ್ಲಿ, ಸ್ನೇಹ ಪ್ರೀತಿನೇ ಇದ್ ಮಾಡ್ತೀನಿ.
ನೋಡೋಣ.
ಸುಮ್ಮನೆ
ಇವ್ರನ್ನೆಲ್ಲ ತೋರ್ಸೋ, ನನ್ ತೋರ್ಸ್ಬೇಡ.
ರುಚಿ ಮೊಕ ಐತೆ.
ಬೇಡ ರಕ್ಷಿತ್.
ಬೇಡ ರಕ್ಷಿತ್,
ನಿನ್ ಕಣ್ ದೇವದ್ ಕಣ್ ಕಣ್ಣೆ ಗಾಳಿ.
ಅದ್ ಲೈಟ್ಗೆ ಹಂಗೇನೆ.
ನಾನ್ ಮೂರನೇ ನಾನ್ ಮೂರನೇ.
ಸೆಕೆಂಡ್.
ಏ, ನನ್ ಕಣ್ಣ ಕಣ್ಣಿದ್ದು ಮಾಡು, ಸೆಕೆಂಡ್ ಬರ್ತೀನಿ ನಾನಾರ.
ನಾನು ಲಾಸ್ಟು, ಫಸ್ಟ್ ಯಾರು?
ಒಂದ್ ಮೂರು ಯುವ ಇದ್ದು ಒಂದ್ ಸರಳ ಪ್ರೇಮ.
ನನ್ ತಾವು ಮೂರ್ ರಾಮಾಚಾರಿ ಒಂದ್ ಸೂರ್ಯ.
ವಂಶ.
ತುಂಬ ಎಂಜಾಯ್ ಮಾಡಿದೆ ಇವತ್ತು. ಆ್ಯಕ್ಚುಲಾಗಿ ಅನ್ಫಾರ್ಚುನೇಟಾಗಿ ನಾನು ಊರಿಗೆ ಬಂದಿದ್ದು. ಸೊ ಊರಲ್ಲಿ ಹುಡುಗರ ಜೊತೆ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಇವಾಗ ನಾನು ಊರಿಂದ ಹೊರಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you, love you all, bye bye.